ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಊರಿಗೆ ಬಂದ್ವಿ, ಸ್ಕೂಲ್ ಸ್ಟಾರ್ಟ್ ಆಗಿದೆ ಮಕ್ಕಳಿಗೆ. ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹುಡುಗರು ಬರಲಿಲ್ಲ, ಇನ್ನೆರಡು ದಿನ ಇದ್ದು ಬರ್ತೀವಿ ಅಂತ ಹೇಳಿದ್ರು. ನಾನು ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಚಾಮುಂಡಿ ಬೆಟ್ಟ ಗೋಪುರ ನೋಡಿ ಕಾಣಿಸ್ತಾ ಇದೆ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ಚಾಮುಂಡೇಶ್ವರಿ ಅಮ್ಮಂಗೆ ಒಂದು ನಮಸ್ತೆ ಹಾಕ್ಬಿಡ್ತೀವಿ ಎದ್ದ ತಕ್ಷಣ ಇಲ್ಲಿಂದನೇ. ಮನೆಗೆ ಬಂದೆ, ಎಲ್ಲ ಮಳೆ ಊದಿತಲ್ಲ, ಗಿಡಗಳೆಲ್ಲ ಬೆಳ್ಕೊಬಿಟ್ಟಿದ್ವು, ಕಳೆ ಎಲ್ಲ ಬೆಳ್ಕೊಬಿಟ್ಟಿತ್ತು. ಎಲ್ಲ ಕ್ಲೀನ್ ಮಾಡಿದ್ದೀನಿ ಗಿಡಗಳೆಲ್ಲ. ಈಗ ಬೆಳಗ್ಗೆ ಎಲ್ಲ ತೊಳೆದು ನೀಟಾಗಿ ನಂದೊಂದು ಚಿಕ್ಕ ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಟೆರೆಸ್ ಮೇಲೆ ಒಂದು ಚಿಕ್ಕ ಗಾರ್ಡನ್ ಇದೆ ನಂದು. ಮರ್ಗೆ ಗಿಡ ತುಂಬ ಚೆನ್ನಾಗಿತ್ತು, ಯಾಕೋ ಎಲ್ಲ ಬಾಡೋಗಿದೆ. ಪುದೀನ ಹಾಕೊಂಡಿದ್ದೀನಿ. ಬೇಕು ಅಂದರೆ ಇಲ್ಲಿ ಸಿಟಿಲಿ ಬೇಗ ಸೊಪ್ಪು ಬೇಕು ಅಂದರೆ ಸಿಗೋದಿಲ್ಲ, ಅಂಗಡಿಗೆ ಹೋಗಬೇಕು. ಅದಕ್ಕೇ ಮನೇಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಿಂಗೆ ಹಾಕೊಬಿಡ್ತೀನಿ ನಾನೇ. ಎಲ್ಲ ಗಿಡ ಎಲ್ಲ ಕ್ಲೀನ್ ಮಾಡಿದೆ. ಮಾವಿನ ಹಣ್ಣು ಮಾಡ್ತಾ ಇದ್ದಾರೆ. ಮನೆ ಹತ್ರನೇ ಪಾರ್ಕ್ ಇದೆ. ಬೆಳಗ್ಗೆನೆ ಹೋಗಿ ವಾಕ್ ಮುಗಿಸ್ಕೊಂಡು ಬಂದೆ ನಾನು. ವಾಕ್ ಮುಗಿಸ್ಕೊಂಡು ಬಂದು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದೆ. ಗಿಡಗಳೆಲ್ಲ ಕಳೆ ಎಲ್ಲ ಸಿಕ್ಕಾಪಟ್ಟೆ ಬೆಳ್ಕೊಬಿಟ್ಟಿದ್ವು. ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆಯಿಂದ ಸಾಕಾಗ್ಬಿಡ್ತು. ಊರಿಗೆ ಹೋಗೋದು ಸಾಕು, ಮನೆಗೆ ಬಂದು ಕೆಲಸ ಮಾಡೋದು ಸಾಕು. ಇದು ಟೆರೆಸ್ ಮೇಲೆ ಒಂದು ರೂಮ್ ಇದೆ, ಇಲ್ಲೇ ಮಲಗೋದು ನಾವು. ಸುಮಾರು ದಿನ ಆಗ್ಬಿಟ್ಟಿತ್ತಲ್ಲ, ಹಾಸಿಗೆದೆಲ್ಲ ತೆಗ್ದು ಬೇರೆದಾಕಿ ಎಲ್ಲ ನೀಟ್ ಕ್ಲೀನ್ ಮಾಡಿದೆ. ದುಂಬೆಲ್ಲ ಹೊಡೆದು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಮತ್ತು ನಾನು ಮಿಷಿನಲ್ಲಿ ಇಟ್ಕೊಂಡಿದ್ದೀನಿ, ಇನ್ನು ಸ್ಟಿಚ್ ಮಾಡಬೇಕು ಸ್ವಲ್ಪ. ಎಲ್ಲ ಬಟ್ಟೆಗಳೆಲ್ಲ ಇಲ್ಲೇ ಇಟ್ಬಿಟ್ಟು ಹೋಗಿದ್ದೆ. ಇದೊಂದು ಚಿಕ್ಕ ರೂಮು ಮೇಲ್ಗಡೆ. ಎಲ್ಲ ಬಟ್ಟೆ ಎಲ್ಲ ತೆಗ್ದಾಕಿದ್ದೀನಿ. ಈಗ ಇದೆಲ್ಲ ಒಗಿಬೇಕು. ಮಳೆ ಬೇರೆ ಬೆಳಗ್ಗೆನೆ ಮಳೆ ಬೇರೆ ಬರ್ತಾಯಿದೆ. ಈ ಬಟ್ಟೆ ಬೇರೆ ಒಣಗೋದಿಲ್ಲ. ಈಗ ಕೆಳಗಡೆ ಹೋಗ್ತೀನಿ ಈಗ. ಈ ಮಳೆ ಬಂದರೆ ಬಟ್ಟೆ ಒಣಗೋದಕ್ಕೆ ಒಂದು ಪಜೀತಿ. ನೋಡಿ, ಎಲ್ಲ ಇಲ್ಲೆಲ್ಲೇ ಹಾಕಿದ್ದೀವಿ ಮನೆ ಮುಂದೆನೆ. ಬಟ್ಟೆ ಎಲ್ಲ ಒಗಿಬೇಕು.
ಇದು ಯಾವುದೇ ರೀತಿ ಪೌಡರ್ ಹಾಕಿಲ್ಲ, ಆಯಿತಾ? ಹಾಗೆ ಹುಲ್ಲಲ್ಲಿ ಹಣ್ಣು ಮಾಡಿರುವಂಥ ಹಣ್ಣು. ಇಲ್ಲಿ ನೋಡಿ, ಅಲ್ಲೇ ಕೂತ್ಕೊಟ್ರು. ತುಂಬ ಸಿಹಿ ಆಗೈತೆ ಮಾತ್ರ, ಸೀರಿಯಸ್ಲಿ ಹಣ್ಣು ನಾಟಿ ಹಣ್ಣು. ಅದಕ್ಕೋಸ್ಕರ ನಾನೇನು ಮಾಡಿದೆ, 1.5 ಕೆಜಿ 100 ರೂಪಾಯಿ ಅಂದರು ಬಾದಾಮಿ, ಎರಡು ತಗೊಂಬಿಟ್ಟೆ, 6 6 3 ಕೆಜಿನ.
ನಾನು ಮನೆ ಕೆಲಸ ಮಾಡ್ತಾಯಿದ್ದೀನಿ, ಇವರು ಮಾವಿನ ಹಣ್ಣು ತಗೊಂಡು ಬಂದಿದ್ದಾರೆ. ಇವರು ಬೆಳಗ್ಗೆ ವಾಕಿಂಗ್ ಹೋಗಿದ್ರು. ಸಂಜೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ.
ಕಾಯಿ ಇನ್ನೊಂದು ಒಂಚೂರು ಹಣ್ಣಾಗ್ಬಿಟ್ಟು ಇನ್ನೊಂದು ಚೂರು ಹಣ್ಣಾಗ್ಬಿಟ್ಟು ಸಕ್ಕರೆ. ಇವಾಗ ಈ ಇಂಥ ಹಣ್ಣು ತೆಗಿಬೇಕು. ಈ
ನೋಡಿ, ಇದು ನಮ್ಮ ಮನೆ. ಮನೆ ಸ್ವಲ್ಪ ಚಿಕ್ಕದು.
ಹುಳಾಗ ಬರ್ತದೆ ಇದು ಒಣಗೋ ಕಾಯಿ.
ಇದು ಹಾಲು. ಈ ಕಡೆ ಬಂದರೆ ಒಂದು ರೂಮ್ ಇದೆ.
ಒಂದು ವರ್ಷ ಮಡಗಿದ್ದೀನಿ ಒಂದು ಬಾದಾಮಿ ನಾನು ನೋಡ್ತೀರಾ ನೀವು? ಹೆಂಗಪ್ಪ ಹಚ್ಬಿಟ್ಟು ದಾರ ಕಟ್ ಮಾಡಿದ್ವಿ, ಯಾಕೆ ಕೆರೆಗಿಲ್ಲ ಹೂವು ಹತ್ತಿರಲ್ಲ. ಹಳ್ಳಿ ಕೆಟ್ಟ ರೂಪಾಯಿ ಆಯ್ತಲ್ಲ, ಹಳ್ಳಿ ಕೆಟ್ಟ ರೂಪಾಯಿ ಕೆಟ್ಟ ಸಿಕ್ಕಿರಲ್ಲ,
ಎಲ್ಲ ನೋಡಿ, ನನ್ನ ಮಕ್ಳಿಗೆ ಬಂದಿರೋದು ಇದೆಲ್ಲ.
ಏನಾಗಲ್ಲ, ಅಷ್ಟೇ ನಾನು ನೋಡ್ಬೇಕು.
ನಮ್ಮದೊಂದು ಚಿಕ್ಕ ಕುಟುಂಬ. ನಾನು, ನಮ್ಮ ಯಜಮಾನರು, ನನ್ನ ಮಗಳು, ನನ್ನ ಮಗ. ಇಲ್ಲಿ ಬಂದರೆ ಇಲ್ಲೊಂದು ರೂಮ್ ಇದೆ. ಇದು ನೀರು ಮನೆ. ವಾಷಿಂಗ್ ಮೆಷಿನ್ ಇಲ್ಲೇ ಇಟ್ಕೊಬಿಟ್ಟಿದ್ದೀನಿ. ಇಲ್ಲಿ ಟಾಯ್ಲೆಟ್ ರೂಮ್ ಇದೆ. ಇದು ನಮ್ಮ ಪ್ರಪಂಚ, ನಮ್ಮ ಅಡುಗೆ ಮನೆ ಇದು. ಅಡುಗೆ ಮನೆಯಲ್ಲೇ ದೇವ್ರ ಮನೆ ಇದೆ. ನಮ್ಮ ಮನೆ ದೇವರು ಕಾಳಭೈರೇಶ್ವರ. ಇದು ನನ್ನ ಅಡುಗೆ ಮನೆ. ಎಲ್ಲ ನಿನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿದೆ. ಊರಿಗೆ ಹೋಗಿದ್ನಲ್ಲ, ಎಲ್ಲ ಸ್ವಲ್ಪ ಧೂಳಾಗ್ಬಿಟ್ಟಿತ್ತು. ಎಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ನೀಟ್ ಮಾಡ್ಕೊಂಡಿದ್ದೀನಿ ನಿನ್ನೆ. ನಿನ್ನೆ ಎಲ್ಲ ಅಡುಗೆ ಮನೆ ಕ್ಲೀನಿಂಗು, ಇವತ್ತೆಲ್ಲ ಮೇಲ್ಗಡೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಊರಿಗೆ ಹೋಗೋದು ಸಾಕು, ಮನೆ ಕ್ಲೀನ್ ಮಾಡೋದು ಸಾಕು. ಹುಡುಗರಿಗೆ ಬ್ಯಾಗೆಲ್ಲ ತಗೊಂಡು ಬಂದ್ವಿ. ಇಬ್ರಿಗೂ ಒಂದೊಂದು ಬ್ಯಾಗ್ ತಂದಿದ್ದೀವಿ. ಮತ್ತು ಬುಕ್ಸ್ ಎಲ್ಲ ತಗೊಂಡು ಬಂದು ರ್ಯಾಪರೆಲ್ಲ ಹಾಕಿದ್ದೀನಿ. ಅಯ್ಯೋ, ಈ ಬುಕ್ಸ್ಗಳಿಗೆ ರ್ಯಾಪರ್ ಹಾಕೋಷ್ಟ್ರಲ್ಲಿ ನನ್ನ ನಡನೇ ಬಿದ್ದೋಗ್ಬಿಡ್ತು. ನನ್ನ ಮಗಳದು, ನನ್ನ ಮಗಂದು ಎಲ್ಲ ರ್ಯಾಪರ್ ಹಾಕಿದ್ದೀನಿ. ನಾವು ಓದಬೇಕಾದ್ರೆ ಇಷ್ಟೊಂದು ಪುಸ್ತಕದಲ್ಲಿ ಓದ್ತಿದ್ವಾ? ತಗೊಂಡೋಯ್ತಿದ್ದೆ ಒಂದು ನಾಲ್ಕೈದು ಪುಸ್ತಕ ಅಷ್ಟೆ. ಅದರಲ್ಲೇ ಓದಿ ಮುಗಿಸ್ಬಿಟ್ಟು. ಇವ್ರಿಗೆ ನೋಡಿ ಏನು ಮಾಡೋಕ್ಕಾಗಲ್ಲ, ಓದಿಸ್ಬೇಕು.